ಆರು, ಏಳು, ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕು, ಐದು, ಮತ್ತೆ ಒಂದು, ಎರಡು, ಮೂರು, ನಾಲ್ಕು, ಐದು. ಯಾಕೋ ನನಗೆ ಸ್ವಲ್ಪ ದೊಡ್ಡ ದೊಡ್ಡದು ಬರ್ತೈತೆ ಅನಿಸ್ತೈತೆ.
Let's start the game.
ಇನ್ನೊಂದ್ಸತಿ ಹೂ ಮಾಡು.
ಅದು ಎಕ್ಸ್ಟ್ರಾ ಎಂಟಿ ಇದ್ದಿದ್ದು.
ನಾನು ನೋಡಿ.
Kali Mera I am the winner.
So ಇದು ನನಗೆ, ಇದು ನನಗೆ,
ನಾವು ಮೈಕ್ ಹಾಕೊಂಡು ಮಾಡ್ಬೇಕಪ್ಪ ಏನೇ ಅಂದ್ರು.
ಇದು ನನಗೆ, ಇದು ನನಗೆ. ತಗೋ ತಗೋ. ಇಬ್ರದ್ದು ಕರೆಕ್ಟಾಗಿದೆ. ಪಾನಿ ಬೇಕಂದ್ರೆ ಆಪ್ಷನ್ ಇದೆ, ಹಾಕ್ಬೋದು. ಆ, ಒಂದು, ಒಂದು, ಎರಡು, ಎರಡು, ಮೂರು, ನಾಲ್ಕು, ಆರು, ಏಳು, ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕು, ಐದು, ಮತ್ತೆ ಒಂದು, ಎರಡು, ಮೂರು, ನಾಲ್ಕು, ಐದು. ಯಾಕೋ ನನಗೆ ಸ್ವಲ್ಪ ದೊಡ್ಡ ದೊಡ್ಡದು ಬರ್ತೈತೆ ಅನಿಸ್ತೈತೆ. ಇದೆ, ಇನ್ನೊಂದು ಎರಡು ಹಾಕ್ಬಿಡ್ತೀನಿ. ಸರಿನಾ? ಎಷ್ಟು ಬಂತು ಇವಾಗ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನಂದು ಏಳು ಬಂತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಎರಡು, ನಾಲ್ಕು, ಆರು, ಎಂಟು, ಹತ್ತು.
ಕರೆಕ್ಟ್ ಆಯ್ತಾ? ಆದ್ರೂ ನಂದು ಜಾಸ್ತಿ ಕಾಣಿಸ್ತೈತೆ, ನಿಂದು ಕಡಿಮೆ ಕಾಣಿಸ್ತೈತಲ್ಲ, ಏನಕ್ಕೆ?
ಗೊತ್ತಿಲ್ಲ.
ಏನೇ ಇರಲಿ, ನಾವೇ ಗೆಲ್ಲೋದಲ್ವಾ?
ರೆಡಿ.
Ready, one, two.
ಹಂಗಲ್ಲ, ಹೇಳು ಅವ್ರಿಗೆ.
ಹಾಂ, ಮ್ಯಾಟ್ರ್ ಮರ್ತ್ಬಿಟ್ಟಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದ್ದೀವಿ, ಕರೆಕ್ಟಾ?
Yes.
ಹ್ಞೂ, ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದ್ದೀವಿ.
For the prize money five hundred rupees.
Five hundred rupees, no cash prize, only PhonePe, Google Pay.
ಯಾರು ಗೆಲ್ತಾರೆ? Okay, done.
Done.
ಯಾರು ಗೆಲ್ತಾರೆ ಫ್ರೆಂಡ್ಸ್?
ನೀವೇ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು ಅಂದ್ಕೊಂಡು ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದೀವಿ.
ಮಾಡ್ಕೊಂಡಿದ್ದೀವಿ ನೋಡಿ, ಕಾಣಿಸ್ತಾ ಇದೆಯಾ?
ಚೆನ್ನಾಗಿ ಮಾಡೇ ನೋಡಿ ನನ್ನ ನೆಂಟರು. ಗೆಸ್ ಮಾಡಿ ಯಾರು ತಿನ್ಬೋದು.
ಸಕ್ಕತ್ತಾಗಿದೆ.
ನಾನು ನೋಡಕ್ಕೆ ಗುಂಡಾನೆ, ಬಟ್ ತಿನ್ನೋದು ಸ್ವಲ್ಪ ನಾನು ವೀಕೆ.
ಏನು ಗೊತ್ತಾ?
ನಮ್ಮ ಮೇಡಮ್ ಅವರು ಬಾರಿಸ್ತಾರೆ.
ಅದೇ ಇದು ಏನು ಗೊತ್ತಾ, ಆ್ಯಕ್ಚುಲಿ ಇದು ಇಷ್ಟು made by me only.
First ten panipuri ten panipuri challenge ನಾವು ಅಕ್ಸೆಪ್ಟ್ ಮಾಡ್ತಾ ಇದ್ದೀವಿ for the prize money five thousand ಅಲ್ಲ, five hundred rupees.
Five
Okay, let's start the game.
ಇನ್ನೊಂದ್ಸತಿ ಹೂ ಮಾಡು. ಅಲ್ಲಿ ಕಟ್ಟಾಗುತ್ತೆ.
Start the game. ತರ್ಲೆ ಮಿನಿಟ್. ಹೆಂಗೆ ತಿನ್ನೋದು?
ಅದೇ ಹಿಂಗೆ ಮಾಡಿಕೊಂಡು ಫಸ್ಟು.
ಯಾರು ಬೇಗ ತಿಂತಾರೆ ಅಂತಲ್ಲ, ಯಾರು ಜಾಸ್ತಿ ತಿಂತಾರೆ ಅಂತ. ಸೊ
ಆಲ್ರೆಡಿ ನಮ್ಮ ಪ್ಲೇಟ್ಸಲ್ಲಿ ಟೆನ್ ಟೆನ್ ಇದೆ. ಇದನ್ನು ಈ ಥರ ಫಿಲ್ ಮಾಡ್ಕೋಬೇಕು.
ಇರಲಿ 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 ಅಲ್ವಾ ಫ್ರೆಂಡ್ಸ್, ತಿನ್ನಲಿ.
ಆಮೇಲೆ ಹಿಂಗೆ ಮಾಡಿಕೊಂಡು ಹಿಂಗೆ ಅಂದ್ಕೊಂಡು ತಿಂತಾಯಿದ್ರೆ ನನಗೆ ಬೇರೆ
ಬೇಗ ಹೋಗೋದು ಹುಡುಗಿರೆ, ಬಟ್ ಗೆದ್ದು ಬರೋದು ಹುಡುಗರೇ.
ಹುಡುಗೀರೆ.
ನಾವು ಹುಡುಗರು.
ನಾನು ಫಸ್ಟ್ ಟೇಸ್ಟ್ ಮಾಡ್ತಾಯಿದ್ದೀನಿ.
ಹಂಗೆ.
ಎಷ್ಟು?
ಖಾರ ಹಾಕೋಣ, ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ, ಸ್ವಲ್ಪ ನೋಡೋಣ.
ಸೇಮೇ ರೀ.
ಸ್ವಲ್ಪ ನಿನ್ನ ಖಾರ ಕಮ್ಮಿ ಐತೆ.
ಹ್ಞೂ, ಆ ಥರ ನಾನು ಏನು ಮಾಡಿಲ್ಲಪ್ಪ. ಬೇಕಾದ್ರೆ ಎರಡು ಮಿಕ್ಸ್ ಮಾಡ್ಕೊ.
ಹೌದಾ? ಓಕೆ.
ಖಾರ ಜಾಸ್ತಿ ಇದ್ರೂ ಪರವಾಗಿಲ್ಲ. ಏಕೆ ಹೇಳೋ?
ಏಕೆ?
ಎದೆಲ್ಲೇ ಖಾರ ಮಾಡ್ಕೊಂಡಿರೋರಿಗೆ ಅದು ಅಂಟೋದು ಇಲ್ಲ.
ನೀನು ಇಲ್ಲಿ ಫೀಲಿಂಗ್ಸ್ನೆಲ್ಲ ಜಾಸ್ತಿ ಹಾಕೋಬೇಕು. ಆ್ಯಂಡ್ ಎಂಡಲ್ಲಿ ಎಲ್ಲ ನೀನು ಗೆದ್ವಿ ಅಂದರೆ ಎಲ್ಲ ಖಾಲಿಯಾಗಿರಬೇಕು. ಅದು ಆಮೇಲೆ ಕಡಿಮೆ ಎಲ್ಲ ಹಾಕೊಂಡು ತಿನ್ಬಿಟ್ಟು ಗೆದ್ಬಿಟ್ರೆ ನಾವು ಬಿಟ್ಬಿಡ್ತೀವ?
ಓಕೆ, ಡನ್.
ಹ್ಞೂ.
ಟು ನನ್. ಆದರೂ ಯಾರನ್ನ ಹಾಕೊಂಡು ಕೊಡೋಕ್ಕಿದ್ರೆ ಚೆನ್ನಾಗಿರೋದಲ್ವಾ?
ತಿನ್ನೋಕ್ಕೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ತಿನ್ಬಿಟ್ಟು ಹಂಗೆ ನಿಂಗೆ ಹೇಳೋ ಕೊಟ್ಬಿಟ್ಟಿದ್ರೆ. ಹ್ಞೂ.
ಯಾರನ್ನ ಹಾಕ್ಕೊಂಡು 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 ಕೊಡ್ತಾ ಇದ್ರೆ ನಾವು ಎಷ್ಟು ತಿನ್ನೋದಾದ್ರೆ ಸಖತ್ತಾಗಿ.
ಯಾರ್ಯಾರು ಯಾರ್ಯಾರು ಪಾನಿಪುರಿ ಲವರ್ ಇದ್ದೀರಾ? ಬೇಗ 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 ಬೇಗ.
ಕಮೆಂಟ್ ಮಾಡಿ.
ಗೈಸ್, ಮೂರು ಕಂಪ್ಲೀಟ್ ಆಗಿದೆ. ಇದು ಫೋರ್ತ್ ಒನ್ನು. ಯಾರ್ಯಾರು ಮತ್ತೆ ಈ ಥರ ಕಾಂಪಿಟೇಷನ್ ಮಾಡ್ಕೊಂಡು ಯಾರು ಜಾಸ್ತಿ ತಿಂದಿದ್ದೀರಾ ಮತ್ತೆ ಎಷ್ಟು ತಿಂದಿದ್ದೀರಾ ಅದನ್ನು ಕಮೆಂಟ್ ಮಾಡಿ.
ಸೇಮ್ ಸೇಮ್ ನೋಡಿದ್ದೀರಾ?
ಆದ್ರೂ ಗೈಸ್,
ಹ್ಞೂ,
ತಿನ್ನೋದ್ರಲ್ಲಿ ಹುಡುಗರಿಗಿಂತ ಹುಡುಗಿರೇ ಜಾಸ್ತಿ ಅಲ್ವಾ?
ಆ ಥರ ಏನಿಲ್ಲ, ನಾವು ಸ್ವಲ್ಪನೇ ತಿನ್ನೋದು. ಈ ಥರದ ಮತ್ತೆ ಯಾಕೋ ನಂಗೆ ತುಂಬ ಖಾರ ಅನಿಸ್ತಾ ಇದೆ.
ಅವಳು ತಟ್ಟೆ ನಾಲ್ಕಿದೆ, ನನ್ನ ತಟ್ಟೆ ಇನ್ನು ಐದಿದೆ, ಇದು ಸೇರಿ. ಗೈಸ್, ಇನ್ನೊಂದೇನು ಗೊತ್ತಾ? ಈ ಪೂರಿ ಸಹಿತ ನಾವು ಮನೇಲೇ ಮಾಡಿರೋದು. ಸೊ ಅದರಿಂದ ಇದು ಕ್ವಾಂಟಿಟಿನೂ ಜಾಸ್ತಿ ಇದೆ, ಕ್ವಾಲಿಟಿನೂ ಜಾಸ್ತಿ ಇದೆ. ಸೊ ಹೊಟ್ಟೆ ಬೇಗ ತುಂಬ್ತಿದೆ.
ಹ್ಞೂ, ದಪ್ಪ ದಪ್ಪ ನಮ್ಗೆ ಹೆಂಗಿದ್ರು ಓಕೆ.
ಅಲ್ಲ ಫ್ರೆಂಡ್ಸ್, ನಮ್ಮ ಮಿಸಸ್ಸು ಈ ಕಾಂಪಿಟೇಷನ್ಗೋಸ್ಕರ ಮಧ್ಯಾಹ್ನ ಊಟನೇ ಮಾಡಿಲ್ಲ ಫ್ರೆಂಡ್ಸ್.
ಏನಿಲ್ಲ, ತಿಂದ ನಿಂಗೆ ಗೊತ್ತಾಯ್ತು ನಾನು ತಿಂದಿಲ್ಲ ಅಂತ.
ಸೊ ನಾನು ಉಪವಾಸ ಇಟ್ಬಿಟ್ಟು ಅಂತ ಹೇಳೇ ಇಲ್ಲ ಮೇಡಮ್ ಅವರು.
ಆ ಥರ ಎಲ್ಲ ಈ ಕಾಂಪಿಟೇಷನ್ಗೆಲ್ಲ ನನ್ನ ತಲೆ
ಗೈಸ್, ಇನ್ನೊಂದು ನೀವು ನೋಡಿರ್ಬೋದು, ಹೊರಗಡೆ ಎಲ್ಲ ಪಾನಿಪುರಿ ಮಾಡಬೇಕಾದ್ರೆ ನೀಡ್ಕೊಂಡು ಹೆಂಗೆ ಸೋರುತ್ತೆ, ಬಟ್ ನಮ್ಮದು ಸೋರ್ತಾ ಇಲ್ಲ.
ಸರಿ
ಸೊ this is original. ಸೋರ್ತಾ ಇದೆ. ಇನ್ನೊಂದು ನೀರು,
ನನಗೆ ಮೂಗಲ್
ಇವರು ಸೋರ್ತಾ ಇದೆ ಮೂಗಲ್ಲಿ ನೀರು.
ಅಯ್ಯೋ ಫುಲ್ಲೇ ಹಾಕೊಂಡಿಲ್ಲ.
ಸೊ ಯಾರು ಟೆನ್ ಪಾನಿಪುರಿ ಫಸ್ಟ್ ಮುಗಿಸ್ತಾರೋ ಅವ್ರ ಜೇಬಲ್ಲಿ ಟೂ ಫಿಫ್ಟಿ ಇದೆ ಅಂತ ಅರ್ಥ.
ಇಲ್ಲ ಫ್ರೆಂಡ್ಸ್, ಅದೇಗಾಗುತ್ತೆ, ಯಾರು ಜಾಸ್ತಿ ತಿಂತಾರೆ ಅಂತ ಅಲ್ವಾ?
ಹ್ಞೂ ಆಯ್ತಪ್ಪ, ನಾನು ಆಲ್ರೆಡಿ ಅರ್ಧ ತಿನ್ಬಿಟ್ನಲ್ಲ. ಸೊ ಫೈವ್ ಹಂಡ್ರೆಡಲ್ಲಿ ಅರ್ಧ ಅಂದ್ರೆ ಟೂ ಫಿಫ್ಟಿ ನನ್ನ ಜೋಬಲ್ಲಿದೆ ಈಗ. ಸರ ಸಾರಿ ಸಾರಿ ಫೋನ್ ಪೇನಲ್ಲಿದೆ, ಫೋನ್ ಪೇ ಗೂಗಲ್. ಸೊ ನಂದು ಟೆನ್ ಖಾಲಿ ಆಯಿತು. ನನ್ನ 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 ಫಸ್ಟ್ ತಿಂದಿದ್ದು. ಸೊ ಝೀರೋ.
ಫಿಲ್ ಮಾಡು.
ಗೈಸ್, ಒಂದು ರೌಂಡ್ ಖಾಲಿ ಆಗಿದೆ.
ಇನ್ನೂ ಇದೆ.
ಇಬ್ಬರು ಹತ್ತತ್ತು ಕಂಪ್ಲೀಟ್ ಮಾಡಿದ್ದೀವಿ, ಇನ್ನೂ ತಟ್ಟೆಲಿದೆ. ಸೊ ಯಾರು ಜಾಸ್ತಿ ತಿಂತಾರೆ, ಯಾರು ಎಷ್ಟಕ್ಕೆ ನಿಲ್ಲಿಸ್ತಾರೆ, ಮಧ್ಯಾಹ್ನ ವಾಮಿಟ್ ಮಾಡ್ಕೊತಾರೆ, ಅದು ಗೊತ್ತಿಲ್ಲ, ನೋಡೋಣ.
ತುಂಬ ಸ್ಪೈಸಿ ಆಗಿದೆ ಮಾತ್ರ.
ನಮ್ಮ ಮೇಡಮ್ ಅವರಂತೂ ಫುಲ್ ಬ್ಯಾಟಿಂಗ್ ಬಾರಿಸ್ತವ್ರೆ, ನಾನು ಬಾರಿಸ್ತಾ ಇದ್ದೀನಿ.
ಆದರೂ ನನಗೊಂದು ಡೌಟ್. ಹ್ಞೂ ಆದರೂ ನಂಗೊಂದು ಡೌಟು, ನಾನು ಇಷ್ಟೊಂದು ಅಂತ ಮಾಡ್ತಾಯಿದ್ದೀನಿ, ನೀನು ಯಾಕೆ ಮಾಡ್ತಾಯಿಲ್ಲ ಅಂತ.
ಘಾಟ್ ನನ್ನ ಪಕ್ಕದಲ್ಲೇ ಐತಲ್ಲ, ಅದಕ್ಕೆ.
ಹಾಂ,
ನಮ್ಮೋರು ಎಂದರೆ.
ಇನ್ನೂ ಒಂದೇ ಇದೆ. ಇಲ್ಲ ಇಲ್ಲ ಗಾಯ್ಸ್, ಇನ್ನು ಇವರು ಅಂತ ಅನ್ಕೊಂಡ್ರ? ಕಹಾನಿ ಮೇ ಟ್ವಿಸ್ಟ್.
ಅದು ಎಕ್ಸ್ಟ್ರಾ ಎಂಟಿ ಇದ್ದಿದ್ದು.
ನಾನು ನೋಡಿ
ಕಾದಿ ಮೇರಾ twist, I am the winner.
ಆ ಥರ ಎಲ್ಲ ಏನಿಲ್ಲ, ಇದು ಆ್ಯಕ್ಚುಲಿ ಬಂದು ಎಕ್ಸ್ಟ್ರಾ ಇದ್ದಿದ್ದು.
No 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 friends, first video start ಮಾಡೋ ನೋಡಿದ್ರೆ ನೋಡಿದ್ವಾ ಪ್ರೂಫು.
ಸರಿ, ನಿನ್ನ ಹತ್ರ ಪ್ರೂಫ್ ಏನಾಯ್ತಪ್ಪ? ಪ್ರೂಫ್ ಏನೈತೆ ಹೇಳು.
ಎರಡು ತಟ್ಟೆಲಿ ಖಾಲಿ ಆದಾಗ ಆ ಕಡೆಯಿಂದ ಹಿಂಗೆ ಬಂತು, ಅದು ತಟ್ಟೆಲೆ ಹಿಂಗೆ ಬಂತು.
ಮಿಸ್ ಆಗಿ ಬಿದ್ದಿರ್ಬೇಕು, ಅದ್ರಲ್ಲಿ ತಿಳ್ಕೊತಾರೆ ಬಿಡಿ ಇವಾಗ, ಅದ್ರಲ್ಲೇ ಏನಂತೆ ನೋಡಪ್ಪ.
No no no, I am the winner, I am the winner.
ನೋಡ್ರಿ, ಇರೋ ಇರೋ ಇಲ್ಲಿ ನೋಡು, ನನ್ನ ಹತ್ರ ಪಾನಿಪುರಿ ಇದೆ, ನಿನ್ನ ಹತ್ರ ಪಾನಿ ಇದೆ, ಪಾನಿ ಇದೆ.
Send me five hundred, send me five, no no, send me five hundred rupees.
ಹಾಂ, I hope guys, ಇವಾಗಲೂ I am very ಇನ್ನು ಆಯ್ತಾ?
ಅಷ್ಟು ಸಕ್ಕತ್ತಾಗಿ ಮಾಡಿದ್ದೆ ನಾನು. ಸೊ ನಮ್ಮ ಎಬಿಲಿಟಿ ಒಂದು ಫೈವ್ ಟು ಟೆನ್ ಅಂತ ಅನ್ಕೊ. ಹ್ಞೂ,
ಫ್ರೆಂಡ್ಸ್, ಹೇಳು ವಿನ್ನರ್ ಬಗ್ಗೆ, ವಿನ್ನರ್ ಸ್ಪೀಚ್ ಕೊಡು.
ಕಳಿಸ್ತೀನಿ ಬಿಡು. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಏನು ಡಿಸ್ಕಷನ್ ಆಗಿತ್ತು ಅಂತ ಹೇಳಿದ್ರೆ, ನಮ್ಮ ಮನೆಯವರು ಏನಾದ್ರು ವಿನ್ನರ್ ಆದರೆ ಆ ಇದನ್ನ ನಾನಿವತ್ತು ಪಾನಿಪುರಿ ಪ್ರಿಪೇರ್ ಮಾಡಿರೋದಕ್ಕೆ ಗಿಫ್ಟ್ ಪ್ರೈಸ್ ಆಗಿ ಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಯಾವುದೇ ರೀತಿ ದುಡ್ಡನ್ನ ಸೆಂಡ್ ಮಾಡಲ್ಲ.
ನೋ ನೋ ನೋ, ಈಗ ಸೆಂಡ್ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ವಿಡಿಯೋದಿಂದ ನಾನು ಪಾರ್ಟಿಸಿಪೇಷನ್ ಮಾಡಲ್ಲ. ಪಾರ್ಟಿಸಿಪೇಷನ್ ಮಾಡಿಲ್ಲ ಅಂತ ಅಂದ್ರೆ ನಿಮ್ಮ ವಿಡಿಯೋ ಓಡೋದೇ ಇಲ್ಲ.
ಓಹೋ, ಹಂಗಾದ್ರೆ ನಿನ್ನ
ಸುಮ್ಮನೆ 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 ಇಲ್ಲ ಫ್ರೆಂಡ್ಸ್, ನೀವು ಹೇಳಿ ಫ್ರೆಂಡ್, ಇವರು ಸೆಂಡ್ ಮಾಡ್ಬೇಕಾ ಬೇಡವಾ?
ನಿನ್ನಿಂದನೇ ಹಂಗಾದ್ರೆ ನಮ್ಮ ವಿಡಿಯೋ ಓಡ್ತೈತೆ ಅಂತಾರ.
ನೀವೇ.
ಆಮೇಲೆ ಕಳಿಸ್ರೆ ಆಯಿತು, ನಿಂದು ನಂದೆಲ್ಲ ಒಂದೇ ದುಡ್ಡೆಲ್ಲ ಬಿಡಶು ಬಂದೆ.
ಕೂತ್ಕೊಳ್ಳಿ ಮೇಡಮ್, ಇದು ಯಾರು ಫೋನು ಮೇಡಮ್? ನಾವು ಫೋನ್ ಪೇಯನ್ನು ರೆಡಿ ಮಾಡಿ ತಂದಿದ್ದೇವೆ.
ಇಂಥ ಗಂಟೆ ಇದ್ಬಿಟ್ರೆ ಅಷ್ಟೇ ಕತೆ. ನಾನೆಲ್ಲೋ
ಜಸ್ಟ್ ಅಮೌಂಟ್ ಹಾಕಿ ಸೆಂಡ್ ಮಾಡಿ ಬಿಡಬೇಕು. ಮಡಿ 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 ಮಡಿ. ಫ್ರೆಂಡ್ಸ್, ಫಸ್ಟ್ ಅಮೌಂಟ್ ನಾನು ನನ್ನ ಕೋಟಕ್ ಬ್ಯಾಂಕಿಗೆ ಹಾಕಿಸ್ಕೊಳ್ತಾ ಇದ್ದೀನಿ. Five hundred five hundred type ಮಾಡಿದ್ದೀನಿ, ಫೈವ್ ಟೈಪ್ ಮಾಡಿದ್ದೀನಿ.
ನೀನೇ ಓದ್ಕೊಬಿಡು, ಎಲ್ಲ ಗೊತ್ತಲ್ಲ, ಓದ್ಕೊಬಿಡು.
ಸೊ ಇವರ ಹಸ್ತಾಕ್ಷರದಿಂದ ನನಗೆ ಎಂ ಪಿನ್ನನ್ನು ಒಡೆದು ಅಕೌಂಟ್ಗೆ ಹಾಕಿ ಬಿಟ್ಟರೆ ಐದು ರೂಪಾಯಿ ಬರುತ್ತೆ.
ಬಟ್ ಇದು ಮೋಸದ ಗೆಲುವು ಗೈಸ್, ಮೋಸದ ಗೆಲುವು.
ಹಾಕಿ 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 ಹಾಕಿ, ಇರಲಿ ಪರವಾಗಿಲ್ಲ, ಹಾಕಿ.
ಇದು ಮೋಸದ ಗೆಲುವು, ಮೋಸದ ಗೆಲುವು guys.
No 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 ಫ್ರೆಂಡ್ಸ್, ನೀವು ನೋಡಿದ್ದೀರಾ ಏನು ಹೇಳ್ತಾ ಹೇಳಿ.
ನೀವೇ ಹೇಳಿ, ಇದು ನಾನು ಹಾಕ್ಬೋದಾ?